ಕೆಲವು ಬಡಾವಣೆಗಳಲ್ಲಿ ಕಾವೇರಿ ನೀರಿನ ಸಂಪರ್ಕ ಇರುವಲ್ಲಿ ನೀರನ್ನು ತುರ್ತಾಗಿ ಬಿಡುಗಡೆ ಮಾಡುವ ಬಗ್ಗೆ ಮಾನ್ಯ ಉಪಮುಖ್ಯಮಂತ್ರಿಗಳ ಬಳಿ ಶೂನ್ಯ ವೇಳೆಯಲ್ಲಿ ಪ್ರಸ್ತಾಪಿಸ ಬಯಸುತ್ತೇನೆ.
ಸಭಾನಾಯಕರು ಯಾರು?
ಅಧ್ಯಕ್ಷರೇ, ರಾಮೋಜಿಗೌಡರು ಸೂಕ್ತ ಕಾಲದಲ್ಲಿ ಸೂಕ್ತ ವಿಚಾರವನ್ನು ಪ್ರಸ್ತಾವನೆ ಮಾಡಿದ್ದಾರೆ. ಆಗಲೇ ನಮ್ಮ ಶಿವರಾತ್ರಿ ಪ್ರಾರಂಭ ಆಗಿದೆ ಆಗಿದೆ ಬೇಸಿಗೆ ಜಾಸ್ತಿ ಆಗಿದೆ, ನೀರಿನ ಭಾವನೆ ಜಾಸ್ತಿ ಆಗಿದೆ, ಉಷ್ಣಾಂಶ ಜಾಸ್ತಿ ಆಗಿದೆ. ಆದರೆ ಹೋದ ವರ್ಷ ಭಾಳ ದಿನ ದೊಡ್ಡ ಡೇಂಜರ್ ಇತ್ತು. ಸುಮಾರು ಏಳು ಸಾವಿರ ಬೋರ್ವೆಲ್ಲು ಡ್ರೈ ಆಗ್ಬಿಟ್ಟಿತ್ತು. ನಾನು ಆಲ್ ಇವರ ಪ್ರೈವೇಟ್ ಸಪ್ಲೈಯರ್ಸ್ ಎಲ್ಲ ಬ್ಯಾನ್ ಮಾಡಿ we took to the controller. ಈ ವರ್ಷ ಇಪ್ಪತ್ತೊಂದನೇ ತಾರೀಕು ಇಪ್ಪತ್ತೆರಡನೇ ತಾರೀಕು ಇದು ವಾಟರ್ ಸೇವ್ ವಾಟರ್ ಡೇ. ಇದರಿಂದ ಒಂದು ತಿಂಗಳು ಕ್ಯಾಂಪೇನಿಂಗ್ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೀನಿ. ಒಂದು ಕಡೆ ಇದನ್ನು ಪ್ರಚಾರನೂ ಆಗಬೇಕು, ಇನ್ನೊಂದು ಕಡೆ ನೀರಿನ ವಿಚಾರ ಕೂಡ ಆಗಬೇಕು, ಈಗ ಅವೇರ್ನೆಸ್ ಆಗಬೇಕು. ಎರಡನೇದು ನೆಕ್ಸ್ಟು ನಮ್ಮ ಐದನೇ ಇದನ್ನು ಹೆಂಗೋ ಕಷ್ಟಪಟ್ಟು ಆಪರೇಷನ್ ಮಾಡಿಸ್ಬಿಟ್ಟೆ, ನೀರನ್ನ ಈಚೆ ತಂದುಬಿಟ್ಟು ಈ ಹತ್ತು ನೂರ ಹತ್ತು ವಿಲೇಜಸ್ಗೆಲ್ಲ ಕೊಡಿ. ಆಮೇಲೆ ಈ ಕಾಂಟ್ರಾಕ್ಟ್ಗಳೆಲ್ಲ ಏನು ಮಾಡ್ಬಿಟ್ಟಿದ್ದಾರೆ, ಈ ಡೆವಲಪರ್ಸ್ ಅಧ್ಯಕ್ಷರೇ ಎಲ್ಲ ಬಿಲ್ಡಿಂಗ್ ಅಪಾರ್ಟ್ಮೆಂಟ್ ಕಟ್ಬಿಟ್ಟಿದ್ದಾರೆ. ಆ ಡೆಪಾಸಿಟ್ ಒಬ್ರು ಬಿ ಡಬ್ಲ್ಯೂ ಎಸ್ ಎಸ್ ಕಟ್ಟಿ ಕಟ್ಟಿಲ್ಲ. ಹಂಗೆ ಇಲ್ಲಿಗಲ್ ಕನೆಕ್ಷನ್ಗಳೆಲ್ಲ ತಗೋಬಿಟ್ಟು ಎದುರಿಸಿ ಬದರಿಸಿ ಲೋಕಲೆಲ್ಲ ಮಾಡಿಬಿಟ್ಟಿದ್ದಾರೆ. ಅವ್ರಿಗೆಲ್ಲ ನೋಟಿಸ್ ಇಶ್ಯೂ ಮಾಡಿಸಿದ್ದೀನಿ. ಸೊ ಅವರೆಲ್ಲ ದುಡ್ಡು ಕಟ್ಟಬೇಕು. ಇನ್ನೊಂದು ದೊಡ್ಡ ಪ್ರಾಬ್ಲಮ್ ಆಗಿದೆ, ಎರಡು ಸಾವಿರದ ಹದಿನಾಲ್ಕರಿಂದ ಸುಮಾರು ಹನ್ನೊಂದು ವರ್ಷ ಆಗಿದೆ, ಇಲ್ಲಿವರೆಗೂ ಆ ವಾಟರ್ ಪ್ರೈಸೇ ರೈಸ್ ಮಾಡಿಲ್ಲ, ವಾಟರ್ ಪ್ರೈಸೇ ರೈಸ್ ಮಾಡಿಲ್ಲ. ಅಟ್ಲೀಸ್ಟ್ ಈಗ ಒಂದು ಪೈಸಾರು ರೈಸ್ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ವಿ, ಮಿನಿಮಮ್ ಒಂದು ಪೈಸಾರು. ಹಾಂ, ಈಗ ಒಂದು ಪೈ ಅಟ್ಲೀಸ್ಟ್ ಒಂದು ಪೈಸಾರು ಮಾಡಿದ್ರೆ ವರ್ಷಕ್ಕೆ ಒಂದು ಸಾವಿರ ಕೋಟಿ ಲಾಸ್ ಆಗ್ತಾಯಿದೆ. ಪವರ್ ಬಿಲ್ ಜಾಸ್ತಿ ಆಗ್ತಾಯಿದೆ, ಪವರ್ ಬಿಲ್ ಜಾಸ್ತಿ ಆಗ್ತಾಯಿದೆ. ಒಂದು ಸಾವಿರ ಒಂದು ಪೈಸಾರನ್ನು ರೈಸ್ ಮಾಡಬೇಕು ಅನ್ನೋದು ಒಂದು ಲಾಸ್ಟು. ಅವರೇನೋ ಎತ್ಕೊಂಡು ಬಂದಿದ್ರು ಏಳೆಂಟು ಪೈಸಾ, ಬೇಡರಪ್ಪ ಸರಿ ಒಂದು ಪೈಸಾ ಮಾಡು, ನೆಕ್ಸ್ಟು ಅದನ್ನು ನೋಡೋಣ ಅಂತ ಹೇಳಿದ್ದೀನಿ. ಅದನ್ನು ಈಗ ನಮ್ಮದು ಬಜೆಟ್ ಮೀಟಿಂಗ್ ಇದೆ, ಆವತ್ತು ಬೆಂಗಳೂರು ಸಿಟಿ ಎಮ್ ಎಲ್ ಎಗಳನ್ನೆಲ್ಲ ಕರೆದುಬಿಟ್ಟು I already taken this. ಇವ್ರು ಏನು ಹೇಳ್ತಾ ಇದ್ದಾರೆ ಈ ಸಂಪರ್ಕದ ವಿಚಾರ, ನಾನು ಇದಕ್ಕೆ ಒಂದು ಪ್ಲ್ಯಾನ್ ಮಾಡ್ತಾ ಇದ್ದೀನಿ. ಈ ಟ್ಯಾಂಕರು ನೀರು ಏನೇನಿದೆ ಅದನ್ನೆಲ್ಲ ಕಂಟ್ರೋಲ್ ತಗೊಳ್ಕೊಳ್ಳಿಕ್ಕೆ ಮುಂದಕ್ಕೆ ಏನು ಹೇಳಿದ್ದೀನಿ ಅಂತಂದರೆ, ಅಂಡರ್ಗ್ರೌಂಡ್ ವಾಟರ್ ಹೆಚ್ಚಿಸೋ ದೃಷ್ಟಿಯಿಂದ ಎಲ್ಲ ಕೆರೆಗಳಿಗೂ ನೀರನ್ನ ತುಂಬಿಸ್ಬೇಕು ಅಂತ. ಅಂಡರ್ಗ್ರೌಂಡ್ ಟ್ಯಾಂಕರ್ ಹೆಚ್ಚಿದ ನಾನು ಬೆಂಗಳೂರಲ್ಲಿರುವಂಥ ಟ್ಯಾಂಕ್ ಇದು ಎಷ್ಟೋ ಕೆಲ ಕೆರೆಗಳೆಲ್ಲ ಬತ್ತೋಗ್ಬಿಟ್ಟಿದೆ, ಅದಕ್ಕೆ ನೀರು ತುಂಬಿಸ್ಬೇಕು ಅಂತ ಯೋಚನೆ ಮಾಡಿದ್ದೀವಿ. ಸೊ ಅದರಿಂದ ಖಾಸಗಿ ಟ್ಯಾಂಕರಲ್ಲಿ ಈಗ ದೊಡ್ಡ ದೊಡ್ಡ ದಾನ್ಲೆ ಅದು ಒಂದು ರೇಟು ಕೂಡ ಮಿನಿಮಮ್ ರೇಟ್ ಕೂಡ ಫಿಕ್ಸ್ ಮಾಡಿದೆ. ಇವ್ರು ಏನು ವಿಚಾರ ಏನಿದೆ ಇವ್ರದ್ದು ಏನು ಕರೆಕ್ಟಾಗಿ ಕೇಳಿದ್ದಾರೆ. ಸೊ ತುರ್ತಾಗಿ ಕೆಲವು ಸಂದರ್ಭದಲ್ಲಿ ನೀರು ಎಲ್ಲೆಲ್ಲಿ ಬಿಡುಗಡೆ ಮಾಡ್ಬೋದು, ಏನು ಮಾಡ್ಬೋದು ಮಾಡ್ತೇನೆ. ಆರನೇ ಯೋಜನೆ ಕೂಡ ಈಗಾಗಲೇ ಪ್ಲ್ಯಾನ್ ರೆಡಿ ಮಾಡಿ ಇಟ್ಟಿದ್ದೀವಿ.
ಬೇರೆ ಕಡೆಯಿಂದ ಕಾವೇರಿಯಿಂದ ತಂದರೆ ಮೂರು ಟಿ ಎಮ್ ಸಿ ಲಾಸ್ ಆಗ್ತದೆ. ಈಗ ಶಿವಸಮುದ್ರದಿಂದ ಈಗ ತೊರೆಕಾಡಿನಲ್ಲಿ ಅಂತಂದರೆ ಆ ಪವರ್ ಬಿಲ್ಲು ಜಾಸ್ತಿ ಆಗ್ತದೆ, ಮೂರು ಟಿ ಎಮ್ ಸಿ ವೇಪರ್ ಜಾಸ್ತಿ ಆಗ್ತದೆ. ಅದಕ್ಕೆ ಬೇರೆ ಒಂದು ಪ್ರಸ್ತಾವನೆ ತಗೊಂಡು ಬಂದು ಬಂದಿದ್ದಾರೆ. ಸದ್ಯದಲ್ಲೇ ಅದನ್ನು ಕ್ಯಾಬಿನೆಟ್ ಮುಂದೆ ಇಟ್ಟು ಸಾರ್ವಜನಿಕರ ಚರ್ಚೆ ಮಾಡಿ ಮಾಡ್ತೇನೆ. ಈಗೇನು ಅವರು ಪ್ರಸ್ತಾವನೆ ಕೊಟ್ಟಿದ್ದಾರೆ, ಖಂಡಿತ ಈ ನೀರನ್ನು ಪೂರೈಕೆ ಮಾಡಲಿಕ್ಕೆ ಎಲ್ಲ ವ್ಯವಸ್ಥೆಯನ್ನು ಮಾಡ್ತೀವಿ, ನಾವು ಜಾಗೃತರಾಗಿ ಮಾಡ್ತೀವಿ. ನೀವು ಕೂಡ ಈ ಕ್ಯಾಂಪೇನಿಂಗಲ್ಲಿ ನೀವು ಪಾರ್ಟಿಸಿಪೇಟ್ ಮಾಡಬೇಕು. ಒಂದು ತಿಂಗಳು ಜನಕ್ಕೆ ಪಬ್ಲಿಕ್ ಪಾರ್ಟಿಸಿಪೇಷನ್ ಇಲ್ಲಿ ಭಾಳ ಇಂಪಾರ್ಟೆಂಟು. ಇದಕ್ಕೆ ಸಾಕಾರ ಏನು ಮಾಡ್ತಾರೆ, ನಮ್ಮ ಗಾಡಿ ಈ ನೀರು ತೊಗೊಂಡೆ, ಕುಡಿಯೋ ನೀರು ತೊಗೊಂಡೆ ಕಾರು ವಾಶ್ ಮಾಡ್ತಾರೆ, ದನ ಕರನೂ ವಾಶ್ ಮಾಡ್ತಾವ್ರೆ, ಗಿಡಗಳಿಗೂ ಹಾಕ್ತಾ ಇದ್ದಾರೆ, ಇವೆಲ್ಲ ಕೂಡ ಇದೆ. ಆಮೇಲೆ ನೆಕ್ಸ್ಟು ಪ್ಲ್ಯಾನ್ಗಳು ಕೊಡ್ಬೇಕಾದ್ರೆ ಕಂಪಲ್ಸರಿ ಮೂವತ್ತ ಏನು ಮೂರು ಅಡಿ ಬಿಡಬೇಕಿದೆಯಲ್ಲ, ಅದನ್ನು ಸಿಮೆಂಟ್ ಹಾಕ್ಬಿಡ್ತಾ ಇದ್ದಾರೆ. ಅದನ್ನು ನಿಲ್ಲಿಸಿ ಸೈಡ್ಗಳಲ್ಲಿ ಗಿಡಗಳು ಹಾಕಿದ್ರೆ ತಿರ್ಗಾ ಮಳೆ ಬಂದಾಗ ಅಲ್ಲಿ ನೀರು ಹೋದಾಗ ಅಂಡರ್ಗ್ರೌಂಡ್ಗೆ ನೀರು ಹೋಗಬೇಕು ಅನ್ನೋ ದೃಷ್ಟಿಯಿಂದ ಅದು ಕೂಡ ಒಂದು ತೀರ್ಮಾನ ಕಂಪಲ್ಸರಿ ಮಾಡ್ತಾ ಇದ್ದೀನಿ. ಸೊ ಹಂಗೆಲ್ಲ ಆಲೋಚನೆಯನ್ನು ಮಾಡಿದ್ದೀವಿ. ಪ್ರಶ್ನೆನೂ ಅವರೇ ಹಾಕಿದ್ದಾರೆ, ಪ್ರಸ್ತಾವನೆನೂ ಅವರೇ ಮಾಡಿದ್ದಾರೆ, ಉತ್ತರನೂ ಅವರೇ ಕೊಟ್ಟಿದ್ದಾರೆ. ಮೂರು ಇದೆ.
ಹಂಗಾವ.
ಅವ್ರಿಗೆ ಗೊತ್ತಿದೆ ಪ್ರಾಬ್ಲಮ್ ಏನು ಅಂತ ಗೊತ್ತಿದೆ, ಭಾಳ ಡೀಪಾಗಿ ಕೊಟ್ಟಿದ್ದಾರೆ, ಎಲ್ಲ ಕೊಟ್ಟಿದ್ದಾರೆ. ಬಟ್ ನಾನು ಎರಡು ಮೇಲೆ ರಿಸರ್ಚ್, ನಮ್ಮ Keshav Prasad has made a good research on this. So ನಾನು ಅವ್ರಿಗೆ ಭಾಳ ತಪ್ಪು ಉತ್ತರ ಕೊಡೋಕ್ಕಾಗಲ್ಲ. ಸೊ ಕರೆಕ್ಟಾಗಿ ಸ್ಟ್ಯಾಟಿಕ್ಸೇ ಕೊಡಬೇಕು. ಒಂದು, let us all join together, go for a delegation to Delhi. ಈ ರೀತಿ ಮೂರನೇ ಅವಾರ್ಡ್ನ ನೀವು ಮಾಡಿ ಅಂತೇಳಿ ಅವ್ರಿಗೆ ರಿಕ್ವೆಸ್ಟ್ ಮಾಡ್ಕೊಳ್ಳೋಣ. ನಮ್ಮ ಪೂಜಾರ್ ಬೆನ್ನತ್ತು ಬಿಟ್ಟಿದ್ದಾರೆ, ಈಗ ಪೂಜಾರ್ ಇಲ್ಲ, ಇದ್ರ ಬಗ್ಗೆ ಇನ್ನೊಂದು ಗಂಟೆ ಮಾತಾಡಿರೋರು. ಸೊ let us ಹೋಗಿ ಈ ಮೂರನೇ ಇದನ್ನು ಮಾಡೋಣ. ಎರಡನೇ ವಿಚಾರ ಏನಂದರೆ, ಇದು ಸೋಮವಾರ ನಿಮಗೆ ಡೀಟೇಲಾಗಿ ಕೊಡ್ತೀನಿ. ಯಾಕೆಂದರೆ ಇಲ್ಲಿ ಕೆಲವು ಟೆಕ್ನಿಕಲ್ ಸಬ್ಜೆಕ್ಟ್ನ ನೀವು ರೈಸ್ ಮಾಡಿದ್ದೀರಿ. ನಾನು ಹಂಗೆ ಬೇಗ ಉತ್ತರ ಕೊಡೋಕ್ಕಾಗಲ್ಲ ಇದಕ್ಕೆ. ಸೋಮವಾರ ಉತ್ತರ ಕೊಡ್ತೀನಿ.
ಇವತ್ತು ಅತ್ಯಂತ ಪ್ರಸನ್ನವದನರಾಗಿರೋದ್ರಿಂದ ಏನಾದ್ರು ಶುಭ ಶಕುನ ಸೂಚನೆ ಏನಾದ್ರು ಸಿಕ್ಕಿದೆಯಾ?
ಆ ನಿನ್ನ ನೋ
ನೀವು ಸೂಕ್ತ ಕಾಲ ಅಂತೆಲ್ಲ ಹೇಳಿದ್ರಿ, ಶಕುನ ಏನಾದ್ರು ಇವತ್ತು ನಾನು ನೋಡ್ತಾ ಇದ್ದೀನಿ, ಭಾಳ ಲವಲವಿಕೆ, ಕಳಕಳಿ, ಆ ಶಾಲು ಕೂಡ ಕಳೆ ಕೊಡ್ತಾ ಇದೆ.
ಖುಷಿಯಲ್ಲಿದ್ದಾರೆ,
ಆ ನೋಡಿದಾಗ ಯಾವ್ದಾದ್ರು ಶುಭ ಸೂಚನೆ, ಶುಭ ಶಕುನ ಏನಾದ್ರು ಆಗಿದೆಯಾ?
ಲವಲವಿಕೆಯಿಂದ ಇದ್ದೀರಾ ಅಂತ.
ನಮಗೂ ಅಂತ ಆನಂದ ಹಂಚ್ಕೊಳ್ಳಿ ಅಂತ.
ರವಿ,
ಹಾಕ್ಸಿದ್ದಾರೆ. ನಿನ್ನೆ ಎಲ್ಲ ಡಿನ್ನರ್ ಪಾರ್ಟಿ ಕೊಟ್ಟಿದ್ದೀರಿ, ಏನೋ ಶುಭ ಶಕುನ ಇದೆ ಅನ್ನಂಗೆ ಕಾಣುತ್ತೆ. ಯಾಕೆಂದ್ರೆ ನಿನ್ನೆ ಎಲ್ಲರಿಗೂ ಊಟಕ್ಕೆ ಹಾಕಿದ್ದೀರ ಬೇರೆ.
ನಮಗೂ ಕರೆದಿರ್ಬೋದಾಯ್ತು.
ನೀವು ಬರಂಗಿರ ಕರಿತೀನಪ್ಪ,
ಬಹುಶಃ
ಅಲ್ಲ,
ಈಗಲೂ ಕರಿತೀನಿ.
ಇಷ್ಟರಲ್ಲೇನೆ ಬಹುಶಃ ಅಲ್ಲ ಬಹುಶಃ ಇಷ್ಟರಲ್ಲೇನೆ ಎಲ್ಲರಿಗೂ ಊಟ ಹಾಕಿಸ್ತೀರ ಅನ್ನಂಗೆ ಕಾಣುತ್ತೆ.
ನೀವು ಯಾವಾಗಲೇ ಎಲ್ಲರನ್ನ ಕರಿತಾ ಇದ್ದೀರಿ, ಯಾಕೋ ನಿನ್ನ ಕರೆದಿಲ್ಲ ಅಷ್ಟೇ ಅಷ್ಟೇ ಅಷ್ಟೇ.
ರವಿಗೆ ಹೇಳ್ತಾ ಇದ್ದೀನಿ, ಸಂತೋಷಂ ಜನೇತ್ ಪ್ರಾಜ್ಞ ತದೈವ ಈಶ್ವರಂ ಪೂಜೆ. ಜನರನ್ನ ಸಂತೋಷ ಪಡಿಸುವುದೇ ನಿಜವಾದ ಈಶ್ವರನ ಪೂಜೆ. ಅದಕ್ಕೆ ನಿಮ್ಗೆ ಸಂತೋಷ ಪಡಿಸಿದ್ರೆ ನಾನು ಸಂತೋಷ ಪಟ್ಟಂಗೆ. ಆ ಪ್ರಯತ್ನದಲ್ಲಿ ನಾನಿದ್ದೀನಿ.
ಇವತ್ತು
ನಿಮ್ಮ ಸಂತೋಷದ ಸುದ್ದಿ ಯಾವಾಗ ಉಪಮುಖ್ಯಮಂತ್ರಿ? ನಿಮ್ಮ ಸಂತೋಷದ ಸುದ್ದಿ ಯಾವಾಗ?
ಇವತ್ತ
ಅವಕಾಶಕ್ಕಾಗಿ ಶೂನ್ಯ ವೇಳೆಯಲ್ಲಿ ಪ್ರಸ್ತಾಪಿಸಲು ಅವಕಾಶಕ್ಕಾಗಿ ಧನ್ಯವಾದಗಳನ್ನು.
ಸಿ
ಈ ಒಂದು ನಿಮಿಷ.
ಎಂಬತ್ನಾಲ್ಕರಲ್ಲಿ ನಾನು ಅಸೆಂಬ್ಲಿಗೆ ನಿಂತವನು.
ಎಸ್,
ಆವತ್ತಿಂದ ಹಿಂಗೆ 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 ಹೋಗ್ತಾ ಇದ್ದೀನಿ.
ಅದಕ್ಕೆ ಈಗ ನೀವು ಯಾವ ಯಾವ ಗೋಲನ್ನೇ ಇಟ್ಕೊಂಡು ಹಿಂಗೆ ಹಿಂಗೆ ಹೋಗ್ತಾ ಇದ್ದೀರಲ್ಲ, ಯಾವತ್ತು ಅಂತ ಅದು?
ಅದಕ್ಕೆ ಉಪ ಬಿಟ್ಟು ಬಾಕಿದು ಬರ್ಲಿ. ಉಪ ಬಿಟ್ಟು ಬಾಕಿದು ಬರ್ಲಿ.
ಇರ್ಲಿ, ನಿಮ್ಮ ಸಹಕಾರ ಒಂದು ಇರಲಿ, ನಿಮ್ಮ ವಿಶಸ್ ಇರಲಿ.
ಅಲ್ಲ, ನಮ್ಮ ಸಹಕಾರ ಅಲ್ಲ, ನಿಮ್ಮಲ್ಲಿ ನಿಮ್ಮಲ್ಲಿರೋ ಸಹಕಾರ ಬೇಕು.
ಅಯ್ಯೋ, ನಿಮ್ಮ ಕಾಟದಿಂದನೇ ನಾನು ಹಿಂಗೆ ಕೆಳಗೆ ಕುಪ್ಪಿಸೋ ಬಂದಿದ್ದು ನಾನು.
ಇವತ್ತು ಉಪಮುಖ್ಯಮಂತ್ರಿಗಳೇ,
ತಿ ಆರ್ ಜೈಲ್ಗೆಲ್ಲ ಕಳಿಸ್ಬಿಟ್ಟು ಕೇಳ್ತಾ ಇದ್ದಾರೆ ನೋಡಿ ರವಿ.
ಏ ಕೊಡಪ್ಪ, ನಾ ನಾ ಮಾಡ್ದು. ಉಪಮುಖ್ಯಮಂತ್ರಿಗಳೇ, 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 ಇವತ್ತು ನಿಮ್ಮನ್ನೆಲ್ಲ ಭಾಳ ಎಲ್ಲ ಸ್ವಲ್ಪ ಸಂಜೆವರೆಗೆ ಕಾಳಜಿ ಇರ್ರಿ, ಸಂಜೆವರೆಗೆ ಭಾಳ ಹುಷಾರಾಗಿರಿ ಅಂದೆ.